Hi everyone, welcome back to Chandrika hair vlogs. ನಾನಿವತ್ತು ಹೇರ್ ಡ್ರೈ ಮಾಡೋದು ಹೇಗೆ, ಹಾಗೆ ಕಲರಿಂಗ್ ಹಾಗೇ ಉಳಿಬೇಕು ತುಂಬ ದಿನಗಳ ಕಾಲ, ಆ ಥರದ್ದೊಂದು ಹೇರ್ ಡ್ರೈ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಯಾರು ಸ್ಕಿಪ್ ಮಾಡದೆ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಯಾಕೆಂದರೆ ಕೆಲವೊಂದು ಏನು ಹೇರ್ ಟಿಪ್ಸ್ನ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಸೊ ನೀವು ಸ್ಕಿಪ್ ಮಾಡಿದರೆ ಅವನ್ನ ಮಿಸ್ ಮಾಡ್ಕೋತೀರ. ಸೊ ಹಾಗಾಗಿ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವೀಡಿಯೋನ ನೋಡಿ. ಫಸ್ಟ್ ಒನ್ ಏನಪ್ಪ ಅಂತಂದರೆ, ಎಣ್ಣೆ ಹಾಕಿ ಆಮೇಲೆ ಕಲರಿಂಗ್ ಮಾಡಬೇಕಾ, ತಲೆಯಲ್ಲಿ ಎಣ್ಣೆ ಇದ್ದರೆ ಕಲರಿಂಗ್ ಮಾಡೋಕ್ಕಾಗುತ್ತಾ ಅನ್ನೋ ಪ್ರಶ್ನೆಗೆ ಆನ್ಸರ್ ಏನಪ್ಪ ಅಂದರೆ, ಎಸ್, ಮಾಡೋಕ್ಕಾಗುತ್ತೆ. ಆದರೆ ನೀವು ವೀಕ್ಲಿ ಏನು ಅಪ್ಲೈ ಮಾಡ್ತಿಲ್ಲ, ಆಯಿಲ್ ಇದ್ದರೆ ಅಪ್ಲೈ ಮಾಡ್ಬೋದು. ಬಟ್ ನಾವು ಇವತ್ತು ನಾವು ಕಲರಿಂಗ್ ಮಾಡ್ಕೋತೀವಿ ಅನ್ನೋ ಹಿಂದಿನ ದಿನ ನೀವು ಎಣ್ಣೆ ಹಾಕಿದರೆ ಅದು ಕಲರು ನಿಲ್ಲಲ್ಲ. I think ಜಾಸ್ತಿ ಎಣ್ಣೆ ಇರುತ್ತೆ. ಸೊ ಹಾಗಾಗಿ ಅಷ್ಟೇ ಬಿಟ್ಟರೆ ಏನಿಲ್ಲ. ಸೊ ನಮ್ಮದು 1 ವೀಕ್ ಆಗಿದೆ ಅಥವಾ 1 ವೀಕ್ ಒಂದು 3 ಡೇಸ್ 4 ಡೇಸ್ ಆಗಿದೆ ನಾನು ಆಯಿಲ್ ಹಾಕಿ ಅಂತಂದರೆ ನೀವು ಆರಾಮಾಗಿ ಕಲರಿಂಗ್ನ ಮಾಡ್ಕೋಬೋದು. ಅವಾಗೇನು ಎಡ್ ಮಾಡೋ ಅವಶ್ಯಕತೆ ಇಲ್ಲ. ಅಕಸ್ಮಾತಾಗಿ ಬಿಫೋರ್ ಡೇ ನಾವು ಆಯಿಲ್ ಹಾಕಿದ್ವಿ ಅಂದರೆ ಹೆಡ್ ಬಾತ್ ಮಾಡಿಬಿಟ್ಟು ನೀವು ಆಮೇಲೆ ಕಲರಿಂಗ್ ಮಾಡ್ಬೋದು. ಸೊ ಸೆಕೆಂಡ್ ಒನ್ನು ನಾನು ಹೇಳ್ತೀನಿ, ಫಸ್ಟ್ ಇದನ್ನು ನೋಡ್ಕೊಂಬರೋಣ. ಸೊ ಬೇಕಪ್ಪ ನಮಗೆ ಇದಕ್ಕೆ ಏನಂದರೆ ಎಲೆ ಮತ್ತು ಅಡಿಕೆ. ಎಲೆ ಮತ್ತು ಅಡಿಕೆ ಯಾಕೆ ತೊಗೋತಾ ಇದ್ದೀನಿ ಅಂದರೆ, ಎಲೆ ಮತ್ತು ಅಡಿಕೆ ತುಂಬ ಚೆನ್ನಾಗಿ ಕಲರ್ ಕೊಡುತ್ತೆ. ಹಾಗೆ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತಿದೆ, ಅಡಿಕೆ ಕಲೆ ಅಂದರೆ ಹೋಗೋದೇ ಇಲ್ಲ ಅಂತ ಹೇಳ್ತಾರಲ್ವ. ಸೊ ಅದೇ ಥರ ಅಡಿಕೆ ಅದು ಕಲರ್ ಹೆಂಗಿರುತ್ತೆ ಅಂದರೆ ಒಂದು ಸರಿ ಹತ್ಕೊಂಡ್ರೆ ಅಷ್ಟು ಸುಲಭವಾಗಿ ಹೋಗಲ್ಲ. ಸೊ ಹಾಗಾಗಿ ಇದು ಅಪ್ಲೈ ಮಾಡೋದ್ರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಕೂಡ ಇರೋಲ್ಲ. ಹಾಗಾಗಿ ಆ ಅಡಿಕೆ ಎಲೆನ ಜಬ್ಬಿಟ್ಟು ಸಣ್ಣದಾಗಿ ರುಬ್ಕೋಬೇಕು. ಎಷ್ಟು ಅಂದರೆ ಈಗ ನಾರ್ಮಲಿ ಇವಾಗ ತೋರಿಸ್ತಾ ಇದ್ದೀನಿ, ಇಷ್ಟು ರುಬ್ಕೊಂಡ್ರೆ ಸಾಕಾಗುತ್ತೆ. ಪುಡಿ ಪುಡಿ ಆಗೋಷ್ಟು ರುಬ್ಕೊಂಡು ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೇಕು. ನೀವು ಎಷ್ಟು ಮೆಹಂದಿನ ಕಲಿಸ್ಕೋತೀರೋ ಅಷ್ಟು ನೀರನ್ನ ಹಾಕಿ ಈ ಥರ ಬಾಯ್ಲ್ ಮಾಡಬೇಕು. ಇದನ್ನು ಬಾಯ್ಲ್ ಮಾಡಿ ಚೆನ್ನಾಗಿ ಕಲರ್ ಬರುತ್ತೆ ಅದು. ಇವಾಗ ತೋರಿಸ್ತೀನಿ ನೋಡಿ, ಈ ಥರ ಕಲರ್ ಬರೋವರೆಗೂ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಬಾಯ್ಲ್ ಮಾಡಿ ಸ್ವಲ್ಪ ಬಿಸಿ ಬಿಸಿ ಇದ್ರೂ ಪರವಾಗಿಲ್ಲ, ಅದನ್ನ ಸ್ಟ್ರೈನ್ ಮಾಡಿಕೊಂಡು ತೊಗೊಂಬಿಡೋಣ. ಸೊ ಇದಕ್ಕೆ ನಾನು ಒಂದು ಬೌಲು ಹೆನ್ನ ಪೌಡ್ರನ್ನ ತೊಗೋತಿದ್ದೀನಿ. ಹೆನ್ನ ಅಂದರೆ ಹಿಮಾಲಯ ಪ್ರಾಡಕ್ಟ್ ತೊಗೋತಾ ಇದ್ದೀನಿ ನಾನು, ಹಿಮಾಲಯ ಹೆನ್ನ ತೊಗೋತಿದ್ದೀನಿ. ಅದು ತುಂಬ ಚೆನ್ನಾಗಿರುತ್ತೆ, ಹರ್ಬ್ಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಹಿಮಾಲಯದ ಹೆನ್ನ ಪೌಡ್ರನ್ನ ತೊಗೋತಾ ಇದ್ದೀನಿ. ಇದಕ್ಕೆ ನೀವು ತೊಗೋಬೇಕಾಗಿರೋ ಅಂಚನ್ನು ತೊಗೋಬೇಕು. ಮೇಯ್ನಾಗಿ ಅಂಚು ತೊಗೊಂಬಿಟ್ಟು ಅಂಚಲ್ಲಿ ಕಲಿಸ್ಕೋಬೇಕು. ಅಂಚಿಲ್ಲ ಅಂದರೆ it's okay, ಪರವಾಗಿಲ್ಲ, ಬಟ್ ಅಂಚನ್ನು ತೊಗೋಬೇಕು. ಮತ್ತು ಇದನ್ನು ಯಾವಾಗ ಕಲಸಿಡ್ಬೇಕಪ್ಪ ಅಂದರೆ ಡೇ ಬಿಫೋರ್ ನೈಟ್ ನಾವು ಮಾರ್ನಿಂಗ್ ಹಚ್ಕೋತೀವಿ ಅಂತ ಅಂದಾಗ ಅದನ್ನು ನಾವು ಕಲಸಿಡ್ಬೇಕಾಗುತ್ತೆ. ಸೊ ಇದನ್ನು ಕಲಸಿ day full, night full, whole night ನಾವು ಬಿಡಬೇಕು. ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದನ್ನ ಅಪ್ಲೈ ಮಾಡಬೇಕು. ಈ ಕಪ್ಪು ಅಂಚಲ್ಲಿ ಹಾಕಿ ಡೇ ಫುಲ್ ಬಿಡೋದ್ರಿಂದ ಇದು ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು.
ಹಾಗೆ ನೀರು ಸ್ವಲ್ಪ ಬೆಚ್ಚ ಬೆಚ್ಚಗಿರುವಾಗಲೇ ಈ ಥರ ಕಲಸಿದ್ರೆ ಬೇಗ ಮೆಲ್ಟ್ ಆಗುತ್ತೆ, ಹಾಗೆ ಚೆನ್ನಾಗಿ ಆಗುತ್ತೆ. ನೀರು ತಣ್ಣಗಿದ್ರೆ ಅಷ್ಟೊಂದು ಚೆನ್ನಾಗಿ ಕಲಸ್ಲಿಕ್ಕೆ ಅಷ್ಟೊಂದು ಸರಿ ಆಗಲ್ಲ. ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಕಲಸಿದ್ರೆ ತುಂಬ ಬೇಗ ಚೆನ್ನಾಗಿ ಮೆಲ್ಟ್ ಆಗುತ್ತೆ, ಹಾಗೆ ಚೆನ್ನಾಗಿ ಕೂಡ ಆಗುತ್ತೆ. ನೀಟಾಗಿ ಕಲಿಸ್ಬಿಟ್ಟು ಇದನ್ನು ಒಂದು ನೈಟ್ ಫುಲ್ಲಾಗಿ ಬಿಡಬೇಕು. ಸೊ ಏನಪ್ಪ ಅಂತಂದರೆ ಇದನ್ನು ಕಲರಿಂಗ್ ಒಂದ್ಸರಿ ಮಾಡಿ ನೋಡಿ, ಟ್ರೈ ಮಾಡಿ. ಇದು ಅಷ್ಟು ಇನ್ನೊಂದು ಹೆಡ್ ಬಾತ್ ಮಾಡಿದರೂ ಕೂಡ ಅಷ್ಟು ಬೇಗ ಕಲರ್ ಹೋಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದು ಮಾರ್ನಿಂಗು ಈ ಥರ ಎಷ್ಟು ಕಪ್ಪಾಗಿದೆ ಅಂತ. ಇವಾಗ ನೋಡಿ, ನಾನು ಅದನ್ನ ಸ್ವಲ್ಪ ಎತ್ಕೋತೀನಿ. ಎತ್ಕೊಂಡ ತಕ್ಷಣ ಕೆಳಗಡೆ ಎಲ್ಲ ಹೆಂಗೆ ಕಪ್ಪು ಬಿಟ್ಕೊಂಡಿದೆ ಅಂತ. ಇದೇ ಕಲರ್, ಇದೇನೇ ಒಂದು ದಿನ ಬಿಡ್ತೀವಲ್ಲ, ಇದನ್ನೇ ಕಲರಿಂಗ್ ಆಗೋದು ನಮಗೆ. ಎಷ್ಟು ಚೆನ್ನಾಗಿ ಕಲರ್ ಕೊಡುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಕಲರ್ ಆಗುತ್ತೆ. ಈ ಥರ ಮಾಡಿ ನಾವು ಅಪ್ಲೈ ಮಾಡೋದ್ರಿಂದ ಅಷ್ಟು ಸುಲಭವಾಗಿ ಕಲರ್ ಹೋಗಲ್ಲ. ಹಾಗೆ ಎಷ್ಟು ಚೆನ್ನಾಗಿ ಶೈನ್ ಕೊಡುತ್ತೆ ಅಂದರೆ ವೈಟ್ ಹೇರ್ಸ್ ಇರೋರಿಗೆ ತುಂಬ ಕಲರಿಗೆ ರೆಡ್ ಕಲರಾಗಿ, ಮೆರೂನ್ ಕಲರ್, ರೆಡ್ ಕಲರಾಗಿ ಅದು ಟರ್ನ್ ಆಗುತ್ತೆ. ಹಾಗೆ ನಿಮಗೆ ಏನಪ್ಪ ಅಂತಂದರೆ ಬ್ಲ್ಯಾಕ್ ಇತ್ತು ಅಂದರೆ ತುಂಬ ಶೈನ್ ಆಗುತ್ತೆ. ನೋಡಿದ್ರಲ್ವ, ಇದು ರೆಡಿ ಮಾಡ್ಕೊಂಡಿರೋದು ಇದು ಫೈನಲಿ. ಇವಾಗ ನೀವು ಅಪ್ಲೈ ಮಾಡೋಕ್ಕಿಂತ ಸೆಕೆಂಡ್ ಏನಪ್ಪ ಅಂದರೆ, ನೀವು ಅಪ್ಲೈ ಮಾಡೋಕ್ಕಿಂತ ಬಿಫೋರು ಕೂಂಬಿಂಗ್ ಮಾಡಬೇಕು. ಅದು ಹೇರ್ ಕೇರಲ್ಲಿ ಒಂದಾಗುತ್ತೆ. ಯಾಕೆ ಅಂದರೆ ಕೂಂಬಿಂಗ್ ಮಾಡಿಲ್ಲ ಅಂದರೆ ಗಂಟು ಗಂಟಾಗೇ ಇರುತ್ತೆ. ನೀವು ಹಚ್ಕೊಂಡಾದ್ಮೇಲೆ ಇನ್ನೂ ಸಿಕ್ಕು ಸಿಕ್ಕು ತುಂಬ ಬಿಡಿಸ್ಕೊಳ್ಳೋಕ್ಕೆಲ್ಲ ಕಷ್ಟ, ಆಮೇಲೆ ಡ್ರೈನೆಸ್ ಜಾಸ್ತಿ ಇರುತ್ತೆ, ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇದು ನೀವು ಮುಂಚೆನೇ ಸಿಕ್ಕನ್ನ ಬಿಡಿಸ್ಕೋಬೇಕು. ಆಮೇಲೆ ಈ ಥರ ನೀಟಾಗಿ ನಿಮಗೆ ವೈಟ್ ಹೇರ್ಸ್ ಇದ್ದರೆ ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆ ಅಲ್ಲಿ ಹಚ್ಕೋಬೇಕು. ಇಲ್ಲ ನಮಗೆ ಹೇರ್ ಶೈನ್ ಬೇಕು ಅಂದರೆ ಹೇರ್ಗೆ ಲೆಂತ್ ಎಷ್ಟಿದೆ ಅಷ್ಟು ನೀಟಾಗಿ ನಿಮಗೆ ಎಲ್ಲಿ ಹೇರ್ ಶೈನ್ ಫ್ರಂಟಲ್ಲಿ ಮಾತ್ರ ಹೇರ್ ಶೈನ್ ಬೇಕೋ ಅಥವಾ ಲೆಂತಿ ಬೇಕೋ ಯಾವ ಥರ ನೋಡಿಕೊಂಡು ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿಕೊಂಡು ಕಲ್ತ್ಕೊಂಡು ಹಚ್ಕೋಬೇಕಾಗುತ್ತೆ. ಹಾಗೆ ಸೆಕೆಂಡ್ ಒನ್ ಆಯಿತು. ತರ್ಡ್ ಒನ್ ಏನಪ್ಪ ಅಂತಂದರೆ ನಾವು ಇದನ್ನು ಹೆಡ್ ಬಾತ್ ಮಾಡುವಾಗ ಶಾಂಪು ಯೂಸ್ ಮಾಡಬೇಕಾ ಅಂತ second one, third one sorry, shampoo use ಮಾಡಬೇಕಾ ಅಂತ. ಶಾಂಪು ಯೂಸ್ ಮಾಡಬೇಕಾ ಅಂತಂದರೆ ಬೇಡ, ಶಾಂಪು ಯೂಸ್ ಮಾಡೋದು ಬೇಡ. ನೀವು ಏನು ಮಾಡಬೇಕು ಅಂತಂದರೆ ನೀವು ಇದನ್ನ ಹಚ್ಕೊಂಡು 1 ಅವರ್ ಅಥವಾ 1.5 ಅವರ್ 2 ಅವರ್ಸ್ ಬಿಟ್ಟು ಡ್ರೈ ಆದಮೇಲೆ ಹಂಗೆ ವಾಶ್ ಮಾಡಿ. ವಾಶ್ ಮಾಡಾದಮೇಲೆ ಇದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ವಾಶ್ ಮಾಡಾದಮೇಲೆ ನೀವಿನ್ನೂ ಏನು ಹೆಡ್ ಬಾತ್ ಮಾಡುವಾಗ ಫೈನಲಾಗಿ ಕೊಕೊನಟ್ ಆಯಿಲ್ನ ಸ್ವಲ್ಪ ಕೈಯಲ್ಲಿ ತೊಗೊಂಡು ಸುಮ್ಮನೆ ನಾವು ಇವಾಗ ಕಂಡೀಷನರ್ ಅಪ್ಲೈ ಮಾಡ್ತೀವಲ್ಲ ಆ ಥರ ಸ್ವಲ್ಪ, ಜಾಸ್ತಿ ಅಲ್ಲ, ಸ್ವಲ್ಪ ಕೈಗೆ ಹಚ್ಕೊಂಡು ತಲೆ ಮೇಲೆ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಹೇರ್ಸ್ಗೆಲ್ಲ ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ತಲೆ ಮೇಲೆ ನೀರು ಹಾಕ್ಕೊಂಡ್ರೆ ಒಳ್ಳೆ ಮಾಯ್ಶ್ಚರೈಸ್ ಆಗಿರುತ್ತೆ. ಹಾಗೆ ನಾವು ಹಚ್ಕೊಂಡಿರೋ ಮೆಹಂದಿ ಕೂಡ ಚೆನ್ನಾಗಿ ಹಿಡಿಯುತ್ತೆ. ಹಾಗೆ ನೆಕ್ಸ್ಟ್ ಡೇ ನೀವು ಹೆಡ್ ಬಾತ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ನೀವು ಹಾಗೆ ಡ್ರೈ ಇರೋದನ್ನ ಇವತ್ತು ನೀವು ತೊಳ್ಕೊಂಬಿಟ್ಟು ಹಾಗೆ ಡ್ರೈ ಇರೋದನ್ನ ನಾಳೆ ತೊಳಿಲಿಕ್ಕೆ ಹೋದರೆ ಇನ್ನೂ ಡ್ರೈ ಡ್ರೈ ಅನ್ನಿಸುತ್ತೆ, ಹೇರ್ ತುಂಬ ಸಿಕ್ಕಾಪಟ್ಟೆ ಡ್ರೈ ಆಗಿಬಿಡುತ್ತೆ, ಚೆನ್ನಾಗಾಗಲ್ಲ. ಸೊ ಹಾಗಾಗಿ ಆ ಥರ ಆಯಿಲ್ ನಮ್ಮ ಕಡೆ ಅದನ್ನ ಆ ಥರ ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡೋದನ್ನ ಎಣ್ಣೆ ನೀರು ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಎಣ್ಣೆ ನೀರು ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತೀವಿ. ಅಂದರೆ ಸ್ನಾನ ಆದಮೇಲೆ ತಲೆಗೆ ಆಯಿಲ್ ಹಾಕ್ಬಿಟ್ಟು ಮತ್ತೆ ಅದ್ರ ಒಂದೆರಡು ಚೊಂಬು ತಲೆ ಮೇಲೆ ನೀರು ಹಾಕ್ಕೊಳ್ಳೋದ್ರಿಂದ ಅದಕ್ಕೆ ಎಣ್ಣೆ ನೀರು ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತೀವಿ. ಅವಾಗ ಏನಾಗುತ್ತೆ ಅಂದರೆ ಹೇರ್ದು ತುಂಬ ಎಣ್ಣೆ ಹಚ್ಕೊಂಡಿರೋ ಥರ ಇರುತ್ತೆ. ಬಟ್ ನೀವು ನೆಕ್ಸ್ಟ್ ಡೇ ಪ್ರೋಗ್ರಾಮ್ಗೆ ಅಥವಾ ನಿಮಗೆ ಹೇರ್ಸ್ಗೆ ಏನು ಔಟ್ಸೈಡ್ ಹೋಗಬೇಕು ಅಥವಾ ಏನೇ ಫಂಕ್ಷನ್ ಇದ್ದರೂ ಕೂಡ ನೀವು ನೆಕ್ಸ್ಟ್ ಡೇ ಡೈರೆಕ್ಟಾಗಿ ಶಾಂಪು ಹಾಕಿ ನೀವು ಹೆಡ್ ಬಾತ್ನ ಮಾಡಿದಾಗ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಶೈನಿಯಾಗಿ, ಹಾಗೆ ತುಂಬ ಏನು ಸ್ಮೂತಾಗಿ ಎಲ್ಲ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಈಗ ಸುಮ್ಮನೆ ಹೇಗೆ ಬೇಕೋ ಹಾಗೆ ಹಚ್ಕೊಂಡು ಹೇಗೆ ಬೇಕೋ ಹಾಗೆ ಮಾಡಿದ್ರೆ ತುಂಬ ರಫ್ ಆಗುತ್ತೆ, ನೀಟ್ನೆಸ್ ಇರಲ್ಲ, ಡ್ಯಾಂಡ್ರಫ್ ಆಗುತ್ತೆ, ಧೂಳು ಧೂಳಾಗೇ ಇರುತ್ತೆ. ಸೊ ಇದಕ್ಕೆ ಒಂದು ಫಾಲೋನೆಸ್ ಇರುತ್ತೆ, ಅದನ್ನು ಫಾಲೋ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಾನು ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇನ್ನೂ ಏನಂದರೆ ಈ ಥರ ಮೆಹಂದಿನ ಯೂಸ್ ಮಾಡೋದ್ರಿಂದ ಹೇರ್ ಗ್ರೋತ್ ಕೂಡ ಆಗುತ್ತೆ. ಹಾಗೆ ಇದರಲ್ಲಿ ಹರ್ಬ್ಸ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡಬೇಕು. ಅದನ್ನು ಯೂಸ್ ಮಾಡೋದ್ರಿಂದ ಹೇರ್ ಗ್ರೋತ್ ಆಗುತ್ತೆ, ಹೇರ್ ಶೈನ್ ಆಗುತ್ತೆ, ಹೇರ್ ಲೆಂತ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.